22 ಟನ್ ಲೋಡ್ಗಳು ಜಾಸ್ತಿ ಇರ್ತಾವಲ್ಲ, ಹೆಚ್ಚು ಕಮ್ಮಿ 38 ಲಕ್ಷನ 39 ಲಕ್ಷನ ಆಗುತ್ತೆ. ಡೀಸೆಲ್ ಕದಿಯೋದು, ಬ್ಯಾಟ್ರಿ ಕದಿಯೋದು.
ಕೊಡ್ತಾರೆ. ಹಾಂ
ನಮ್ಮ ಸೈಡ್ ಎಲ್ಲ ಫುಲ್ ಅಶೋಕ್ ಲೇಲ್ಯಾಂಡೆ. ನಮ್ಗೊಂದು ಸ್ವಲ್ಪ ಬಾಡಿಗೆ ಗಿಲ್ಟ್ ಬೇಕಲ್ಲ.
ಹಾಂ.
ಇದು ಬಂದು ಅಶೋಕ್ ಲೇಲ್ಯಾಂಡ್ BS3 ನ 3118 12 wheel truck. ಇದರಲ್ಲಿ 5660 cc 6 cylinder engine, 660 Nm torque.
ಇವಾಗ ನಮ್ಮ ಜೊತೆ ಇದ್ದಾರೆ ವಸೀಂ ಭಾಯ್ ಅವರು. Welcome bye.
ಹ್ಞೂ ಸರ್,
ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋದು ಯಾವಾಗ?
ನಾವು ಬಂದು ಆಗಾಯ್ತು ಒಂದು 22 ವರ್ಷ ಆಯಿತು.
ಬಂದಾಗಿಂದ ಅಂದರೆ ಬಾಡಿ ಗಾಡಿನೇ?
ಬರೀ ಇದೆ. ಹಾಂ, ಬಾಡಿಗೆ ಗಾಡಿ.
ಹಾಂ, ಬೇರೆ ಗಾಡಿ ಎಲ್ಲ ಓಡಿಸಿಲ್ವಾ?
ಬೇರೆ ಯಾವುದು ಹೋಗಲ್ಲ,
ಹಾಂ, ಅಂದರೆ ಟ್ಯಾಂಕರ್ ಏನು ಓಡಿಸಿಲ್ಲ?
ಟ್ಯಾಂಕರ್ ಎಲ್ಲ ಇಲ್ಲ, ಬರೀ ಇದೆ ಬಾಡಿಗೆ ಗಾಡಿ.
ಹಾಂ ಹಾಂ, ಅಂದರೆ ನೀವು ಸ್ವಂತ ಓನರ್ ಈ ಗಾಡಿ?
ಹಾಂ, ಸ್ವಂತ ನಮ್ಮದೇ.
ಹಾಂ, ಅಂದರೆ ಎಷ್ಟು ಗಾಡಿ ಇದೆ?
ನಮ್ಮದು ಇದೊಂದೇ ಇರೋದು.
ಹಾಂ ಹಾಂ,
ಬೇರೆ ಗಾಡಿ ಇದ್ದೋ ಬೇರೆ ಮಾರ್ಬಿಟ್ಟು ಎಲ್ಲ 12 ವೀಲು.
12 ವೀಲ್ ಅಂದರೆ ಬೇರೆ ಗಾಡಿ ಮಾಡಲಿಕ್ಕಿಲ್ಲ.
ಹ್ಞೂ, ಬೇರೆ ಎಲ್ಲ ಮಾಡಿ.
ಅಂದರೆ ಇವಾಗೆಲ್ಲ ಹೇಳ್ತಾರಲ್ಲ 10 12 ವೀಲಿಗೆ ಮಾರ್ಕೆಟಲ್ಲಿ ವ್ಯಾಲ್ಯೂ ಇಲ್ಲ ಅಂತ.
ಇದೇ ಮಾರ್ಕೆಟ್ ಇರೋದು ಈಗ 12 ವೀಲ್ಗೆ ಇರೋದು.
ಹಾಂ, ಇವಾಗ 16 ವೀಲ್ ಬಂದಮೇಲೆ ಎಲ್ಲ 14 ವೀಲಿಗೆ ಹೋಗಿದೆ ಅಂತ.
ಹಾಂ, ಇಲ್ಲ, 16 ವೀಲ್ ಲೋಡ್ಗಳು ಜಾಸ್ತಿ ಸಿಗಲ್ವಲ್ಲ ಅದು ನಮಗೆ, ಅದಕ್ಕೆ 16 ವೀಲ್ ಮಾಡಲ್ಲ ಯಾರೂ.
ಹಾಂ ಹಾಂ
ಜಾಸ್ತಿ ನಾವು ಸ್ವಂತ ಅಲ್ವಾ ಓಡಿಸ್ಕೊಳ್ಳೋದು, ಅದರಿಂದ 12 ವೀಲೇ ಮಾಡ್ಕೊಳ್ಳೋದು ನಾವು.
ಹಾಂ
14 ವೀಲ್ಗೂ ಐತೆ, ಇದಕ್ಕೂ ಐತೆ, 16 ವೀಲ್ಗೂ ಐತೆ. ಅಂದರೆ ಜಾಸ್ತಿ 12 ವೀಲ್ಗೆ ಮಾರ್ಕೆಟು.
ಹಾಂ.
ಹ್ಞೂ,
ಮತ್ತೆಲ್ಲ ಹೇಳ್ತಾರಲ್ಲ ಅಂದರೆ 12 ವೀಲಲ್ಲಿ ಬಾಡಿಗೆ ಕಡಿಮೆ ಆಗೋದಕ್ಕೆ ಏನು ಉಳಿತಾ ಇಲ್ಲ ಅಂತ.
ಇದು 25 ಟನ್ ಕೊಡ್ತಾರೆ, ಅದು 35 ಟನ್ನು.
ಹಾಂ, ಯಾವುದು 16 ವೀಲ್?
16 ವೀಲು.
ಹಾಂ
14 ವೀಲು 30 ಟನ್ನು.
ಹಾಂ
ಅದಕ್ಕೋಸ್ಕರ 25 ಟನ್ ಲೋಡ್ಗಳು ಜಾಸ್ತಿ ಇರ್ತಾವಲ್ಲ, ಅದಕ್ಕೋಸ್ಕರ 25 ಟನ್ ಹಾಕೊಳ್ಳೋದು.
ಹಾಂ ಹಾಂ. ಇವಾಗ ಏನು ಲೋಡ್ ಮಾಡಿ ಬಂದಿರಿ?
ಇದು ಜ್ಯೂಸು ಫ್ರೂಟಿ,
ಅಂದರೆ ಎಲ್ಲಿಂದ ಲೋಡ್ ಮಾಡಿ ಬಂದಿರಿ?
ಇದು ಮೈಸೂರು.
ಅಂದರೆ ಎಲ್ಲಿ, ಗೋವಾನಾ?
ಹಾಂ, ಗೋವಾ, ಮಡ್ಗಾಂವ್.
ಹಾಂ, ಅಂದರೆ ಬಾಕ್ಸ್ ಬರುತ್ತಾ?
ಹಾಂ, ಬಾಕ್ಸು ಫ್ರೂಟಿ 10 ರೂಪಾಯಿ ಬಾಕ್ಸು, ಬಾಟ್ಲು ಅದೆಲ್ಲ ಐತೆ 4.
ಹಾಂ ಹಾಂ, ಅಲ್ಲಿಂದ ಏನು ಲೋಡ್ ಮಾಡ್ಕೊ ಹೋಗ್ತೀರಾ?
ಅಲ್ಲಿಂದ ನಾವು ಬೆಳಗಾಮ್ಗೆ ಹೋಗ್ತೀವಿ.
ಹ್ಞೂ, MT ಹೋಗ್ತೀರಾ?
ಹಾಂ, MT ಬೆಳಗಾಮ್ಗೆ ಹೋಗ್ತೀವಿ.
ಹಾಂ, ವರ್ಕೌಟ್ ಆಗುತ್ತೆ MT ಹೋದರೆ?
ಹಾಂ, ಆಗುತ್ತೆ ಆಗುತ್ತೆ, ಪರವಾಗಿಲ್ಲ.
ಅಂದರೆ ವರ್ಕೌಟ್ ಆಗುವಷ್ಟು ಬಾಡಿಗೆ ಇರುತ್ತೆ.
ಹಾಂ, ಇರುತ್ತೆ, ಪರವಾಗಿಲ್ಲ.
ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಇವಾಗ ಬಾಡಿಗೆ ಭಾಳ ಕಡಿಮೆ ಆಗಿದೆ ಅಂತ.
ಕಮ್ಮಿನೇ, ಏನು ಮಾಡೋಕ್ಕಾಗಲ್ಲ, ಓನ್ ಕಮ್ಮಲ್ವಾ, ಒಂದು ಸ್ವಲ್ಪ ಕಮ್ಮಿನೇ, ಏನು ತೊಂದರೆ ಇಲ್ಲ.
ಹಾಂ
ಅಲ್ಲಿಂದ ತಮಿಳ್ನಾಡಿಗೆ ಹೊಂಟೋಗ್ತೀವಿ ತುಂಬ್ಕೊಂಡು.
ಹಾಂ
ಸಕ್ಕರೆ ಲೋಡ್ ಮಾಡೋದು ಜಾಸ್ತಿ.
ಹಾಂ, ಎಲ್ಲಿಂದ?
ಬೆಳಗಾಂ ಸರೌಂಡಿಂಗ್ ಮಾಡ್ತೀವಿ ಸಕ್ಕರೆ, ಅಲ್ಲಿಂದ ತಮಿಳ್ನಾಡಿಗೆ ಹೋಗ್ತೀವಿ.
ಹಾಂ, ತಮಿಳ್ನಾಡಿಗೆ.
ಹಾಂ, ತಮಿಳ್ನಾಡಿಂದ ಲಾಸ್ಟಿಂದ ವಾಪಸ್ಸು ನಾವು ಸಾಲ್ಟು, ಹಾಂ, ಉಪ್ಪು, ಇಲ್ಲ ಅಂತ ಅಂದರೆ ಪೇಪರು, ಇಲ್ಲ ಅಂದರೆ ಇಜ್ಲು, ಕಪ್ಪಿಜ್ಲು ಬರುತ್ತಲ್ಲ ಅದು.
ಅಲ್ಲಿಂದ ಏನು ಲೋಡ್ ಮಾಡ್ಕೊ ಬರ್ತೀರಾ? ಹಾಂ, ಉಪ್ಪು. ಹಾಂ ಹಾಂ ಹಾಂ, ಕೋಕೋ.
ಹಾಂ, ಕೋಕ್.
ಹಾಂ, ಅಂದರೆ ಬಾಡಿಗೆ ವರ್ಕೌಟ್ ಆಗುತ್ತಾ?
ಏನಿಲ್ಲ, ಸುಮಾರು ಈಗ ಓಡಿಸ್ಬೇಕಲ್ಲ, ಅದಕ್ಕೆ ಓಡಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ವಲ್ಲ.
ಹಾಂ ಹಾಂ, ಈ ಗಾಡಿ ನೀವು ಚಾರ್ಜಿ ತಂದೆ ಕಟ್ಟಿದ್ದಾ?
ಇಲ್ಲ ಇಲ್ಲ ಇಲ್ಲ, ಸೆಕೆಂಡ್ ತಂದಿದ್ದು.
ಅಂದರೆ ಸೆಕೆಂಡ್ ಹ್ಯಾಂಡ್.
ಹಾಂ, ಸೆಕೆಂಡ್ ಹ್ಯಾಂಡ್ ತಂದಿದ್ದು.
ಹಾಂ, ಇದಕ್ಕಿಂತ ಮೊದಲು ಬೇರೆ ಕಡೆ ಡ್ರೈವರ್ ಆಗಿದ್ರಾ?
ಹಾಂ, ಬೇರೆ ಕಡೆ ಡ್ರೈವರ್ ಆಗಿದೆ.
ಹಾಂ, ಅದು ಬಾಡಿ ಗಾಡಿನೇ?
ಅದು ಬಾಡಿಗೆ, ಅದು
ಅದು 12 ವೀಲೇನಾ? ಅಂದರೆ ಇವಾಗ ಏನೇನು ನೋಡಿ ನೀವು ಸ್ವಂತ ಗಾಡಿ ಮಾಡಿದ್ದು?
ಬೇರೆ ಜಾಗದಲ್ಲಿ ಹೋಗಿ ಅಲ್ಲೂ ಗೇಯಬೇಕು, ಇಲ್ಲೂ ಗೇಯಬೇಕು, ಅದಕ್ಕೆ ನಾವೇ ಒಂದು ಹಾಕೊಂಡು ಗೇಯ್ತೀವಿ ಅಷ್ಟೇ, ಇನ್ನೇನಿಲ್ಲ.
ಹ್ಞೂ ಹಾಂ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ, ಗಾಡಿ ಇಂಪ್ರೂವ್ಮೆಂಟ್ ಆಗಲಿಕ್ಕಿಲ್ಲ ಏನು ಮುಂದೆ ಮುಂದೆ ಅಂತ.
ಗಾಡಿ ಇಂಪ್ರೂವ್ಮೆಂಟ್ ಆಗಲ್ಲ, ಈಗ ಬೇರೆ ತನಕ ಹೋಗಿ ಗೇಯ್ಲೇಬೇಕಲ್ಲ ನಾವು, ಅಲ್ಲೂ ಕಷ್ಟಪಟ್ಟು ಗೇಯ್ಬೇಕು.
ಡ್ರೈವಿಂಗ್ ಕಲ್ತ ಮೇಲೆ.
ಹಾಂ, ಇಲ್ಲೂ ಗೇಯ್ಬೇಕು.
ಹಾಂ.
ಅದಕ್ಕೆ ನಾವೇ ಸಾಲ ಗೀಲ ಮಾಡಿ ಒಂದು ಗಾಡಿ ಹಾಕೊಂಡಿದ್ದೀವಿ.
ಹಾಂ, ಅಂದರೆ ಎಷ್ಟು ವರ್ಷ ಆಯ್ತು ಈ ಗಾಡಿ ತಗೊಂಡು?
ಹಾಂ, ಇದು ಗಾಡಿ ಬಂದು 9 ವರ್ಷ ಆಯಿತು, ನಾನು ತಗೊಂಡು 1 ವರ್ಷ ಆಯಿತು.
ಹಾಂ, ನೀವು ತಗೊಂಡು ಒಂದೇ ವರ್ಷ ಆಯಿತು.
ಹಾಂ,
ಅಂದರೆ ನೀವು ಸ್ವಂತ ಗಾಡಿ ಮಾಡಿ ಎಷ್ಟು ವರ್ಷ ಆಯಿತು?
ನಾನು ಸ್ವಂತ ಗಾಡಿ ಮಾಡಿ ಅದೇ 1 ವರ್ಷ ಆಯಿತು.
ಒಂದು ವರ್ಷ ಆಗಿದೆ ಅಷ್ಟೇ. ಇದಕ್ಕಿಂತ ಮೊದಲು ಬೇರೆ ಕಡೆ ಡ್ರೈವರ್ ಆಗಿದ್ದೀರಾ?
ಬೇರೆ ಗಾಡಿ ಡ್ರೈವರ್ ಆಗಿದೆ. ಇನ್ನೊಬ್ಬ ನಮ್ಮ ಹುಡುಗನೇ ಹೊಸ ಚಾರ್ಸಿ ಹಾಕ್ಕೊಟ್ಟಿದ್ದ 12 ವೀಲೆ, ಅದು ನನ್ನ ಹೆಸ್ರಲ್ಲಿ ಇತ್ತು.
ಹಾಂ. ಹಾಂ. ಹಾಂ.
ನಮ್ಮ ಅತ್ತೆ ಮಗನೇ, ಅವ್ನು ಕೊಟ್ಬಿಟ್ಟ, ಅವ್ನು ಗಾಡಿ ಮಾರ್ಬಿಟ್ಟ ಅವನು.
ಹಾಂ. ಗಾಡಿ. ಹಾಂ.
ಮಾರಾದ್ಮೇಲೆ ನಾನೇ ಸ್ವಂತ ಒಂದು ಗಾಡಿ ಹಾಕೊಂಡೆ.
ಹಾಂ, ಅಂದರೆ ಇವಾಗ ನೀವು ಏನೇನು ನೋಡಿ ಲೈಲ್ಯಾಂಡ್ ತಗೊಂಡಿದ್ದು?
ನಮಗೆ ಲೈಲ್ಯಾಂಡ್ ಓಡಿಸಿ ಅಭ್ಯಾಸ, ಬೇರೆ ಯಾವ ಗಾಡಿನೂ ಓಡಿಸಿಲ್ಲ ನಾವು.
ಹ್ಞೂ. ಹ್ಞೂ.
ಟಾಟಾಗೂ ಓಡಿಸಿಲ್ಲ,
ಇವತ್ತೇನು ಓಡಿಸೇ ಇಲ್ಲ?
ಟಾಟಾನೇ ಓಡಿಸಿಲ್ಲ ನಾವು, ಓಡಿಸಿಲ್ಲ ನಾವು, ಕಲ್ತಿಲ್ಲ, ಅದು ಹೋಗಿಲ್ಲ.
ಹಾಂ, ಏನಕ್ಕೆ? ಹಾಂ, ಬಂದ್ರೂ ಹೋಗಲ್ಲ.
ಬಂದ್ರೂ ಹೋಗಲ್ಲ, ಮನೇಲಿ ಕೂತ್ಕೊಂಡ್ರೂ ಓಡಿಸಲ್ಲ ನಾವು.
ಹಾಂ.
ನಮ್ಮ ಸೈಡೆಲ್ಲ ಫುಲ್ ಲೈಲ್ಯಾಂಡೇ.
ಅಂದರೆ ಟಾಟಾ ಎಷ್ಟು? ಹಾಂ, ನಿಮ್ದು ಯಾವ ಊರು?
ಮೈಸೂರು ಪಕ್ಕದಲ್ಲಿ ಟಿ ನರಸೀಪುರ, ಮೈಸೂರು ಪಕ್ಕ ಟಿ ನರಸೀಪುರ.
ಹಾಂ. ಹಾಂ, ಲೈಲ್ಯಾಂಡೇ ಫುಲ್ ಫೇಮಸ್ಸಾ?
ನಮ್ಮ ಸೈಡೆಲ್ಲ ಫುಲ್ ಅಶೋಕ್ ಲೈಲ್ಯಾಂಡೇ.
ಹಾಂ, ಅಂದರೆ ಏನಕ್ಕೆ ಲೈಕ್ ಮಾಡ್ತಾರೆ ಜನ?
ನಮಗಿದು ಭಾರಿ ಇಷ್ಟ ಗಾಡಿ ಇಲ್ಲ ಅಶೋಕ್ ಲೈಲ್ಯಾಂಡ್ ಅನ್ನೋದು.
ಹಾಂ, ಮತ್ತು ಬೇರೆ ಎಲ್ಲ ಹೇಳ್ತಾರಲ್ಲ ಪಿಕಪ್ ಕಡಿಮೆ ಅಂತ ಇದಕ್ಕೆ.
ಯಾವುದ್ರಲ್ಲಿ ಇದು ಘಾಟ್ ಸೆಕ್ಷನ್ಲಿ ಒಂದು ಸ್ವಲ್ಪ ಕಮ್ಮಿ ಅಷ್ಟೇ, ಹೈವೇಲಿ ಸೂಪರ್ ಗಾಡಿ ಓಡ್ಸೋಕ್ಕೆ.
ಹಾಂ. ಹಾಂ.
ಹಾಂ,
ಹ್ಞೂ, ಅಂದರೆ ಇದರಿಂದ ಏನು ಬೆನಿಫಿಟ್ ಇದೆ?
ನಮ್ಗೆ ಒಳ್ಳೆ ಗಾಡಿ ಇದು. ಬೆನಿಫಿಟ್ ಅಂದರೆ ನಮ್ಗೆ ಒಳ್ಳೆ ಗಾಡಿ ಅಶೋಕ್ ಲೇಲ್ಯಾಂಡ್. ನಾವು ಕೆಲಸ ಮಾಡಿ ಕಲ್ತು ಓಡಿಸಿ ಎಲ್ಲ ಇದೆ.
ಹಾಂ.
ನಮ್ಮ ಸೈಡ್ ಆ ಟಾಟಾ ಗಾಡಿನೇ ಇಲ್ಲ, ಮೈಸೂರು ತರೋದು ಇಲ್ಲ ಅಲ್ಲಿ.
ಹಾಂ, ಅಂದರೆ ತರುವುದಿಲ್ಲ. ಹಾಂ, ಇವಾಗ ಟಾಟಾ ಗಾಡಿ ಚೆನ್ನಾಗಿ ಬರ್ತಿದೆ ಅಂತೆ, ನಿಜನಾ?
ಅಲ್ಲಿ ಬತ್ತೈತೆ, ನಮ್ಮ ಕಡೆ ಇಲ್ಲ.
ಹಾಂ, ಬಂದರೂ ಲೈಲ್ಯಾಂಡೇ.
ಲೈಲ್ಯಾಂಡೆ ಪ್ರತಿಯೊಂದು ಹಾಕಿದ್ರು ಲೈಲ್ಯಾಂಡೇ ನಮ್ಮ ಸೈಡಲ್ಲಿ.
ಅಂದರೆ ಲೈಲ್ಯಾಂಡ್ ಗಾಡಿ. ಹಾಂ.
ಟಾಟಾ ಗಾಡಿ ಯಾರೂ ಮಾಡಲ್ಲ ಅಲ್ಲಿ.
ಹಾಂ, ಅಂದರೆ ಜನಗಳೇ ಆ ಥರ ಫಿಕ್ಸ್ ಆಗಿಬಿಟ್ಟಿದ್ದಾರೆ.
ಹಾಂ, ನಮ್ಮ ಸೈಡ್ ಎಲ್ಲ ಹಂಗೆ.
ಹಾಂ, ಅಂದರೆ ಏನಕ್ಕೆ
ಭಾರಿ ಇಷ್ಟ ಅವ್ರಿಗೆ ಅಶೋಕ್ ಲೇಲ್ಯಾಂಡು.
ಇಷ್ಟ ಆಗೋದಕ್ಕೆ ಲೈಲ್ಯಾಂಡ್ ಹಾಕ್ತಾರಾ?
ಟಾಟಾ ಗಾಡಿ ಒಂದು ಸ್ವಲ್ಪ ಕೆಲಸ ಬಂದರೆ ಅದು ನಿಲ್ಲಿಸಿ ಕೆಲಸನೇ ಮಾಡಿಸ್ಕೋಬೋದು.
ಹಾಂ.
ಇದು ಹೆಂಗಾರು ಬಂದು ಸೇರ್ಬಿಡ್ಬೋದು ನಾವು ಈ ಲೈಲ್ಯಾಂಡಲ್ಲಿ.
ಹಾಂ, ಮತ್ತು ಮೇಂಟೆನೆನ್ಸ್ ಜಾಸ್ತಿ ಅಂತಾರಲ್ಲ ಇದಕ್ಕೆ?
ಏನು ಮೇಂಟೆನೆನ್ಸ್ ಇಲ್ಲ, ಮಾಮೂಲಿ ನಾರ್ಮಲ್ ಇದೆ.
ಹಾಂ, ಅಲ್ಲ, ಟಾಟಾಗೆ ಹೋಲ್ಸಿದ್ರೆ ಇದಕ್ಕೆ ಮೇಂಟೆನೆನ್ಸ್ ಜಾಸ್ತಿ ಅಂತಾರೆ.
ನೋಡಿದ್ರೆ ಟಾಟಾನೇ ಜಾಸ್ತಿ ಮೇಂಟೆನೆನ್ಸ್ ಜಾಸ್ತಿ.
ಇದಕ್ಕೆ ಲೈಫ್ ಪಾರ್ಟ್ಸೇ ಹಾಕ್ಬೇಕಂತ.
ಯಾವುದು?
ಇದಕ್ಕೆ ಲೈಫ್ ಪಾರ್ಟ್ಸ್ ಅಂದರೆ ಲೈಲ್ಯಾಂಡ್ ಅವ್ರದ್ದೇ.
ಹ್ಞೂ,
ಹಾಂ, ಅದಕ್ಕೆ ಮಿಂಡ ಯಾವ್ದು ಹಾಕಿದ್ರು ಆಗುತ್ತೆ ಅಂತ.
ಇದಕ್ಕೆ ಏನಿಲ್ಲ, ಹಾಕ್ಬೋದು, ತೊಂದರೆ ಏನಿಲ್ಲ, ಹಾಕ್ಬೋದು, ಏನು ತೊಂದರೆ ಇಲ್ಲ.
ಹಾಂ. ಹಾಂ, ಏನು ತೊಂದರೆ ಇಲ್ಲ. ಇದಕ್ಕೆ ಹೊರಗಿನ ಪಾರ್ಟ್ಸ್ ಹಾಕ್ಬೋದಾ?
ಹೌದು ಹಾಕ್ಬೋದು.
ನೀವು ಹಾಕ್ತೀರಾ?
ಓ ಹಾಕ್ಸಿದೀವಿ.
ಇದಕ್ಕೆ ಎಲ್ಲ ಶೋರೂಮಲ್ಲೇ ಅಂದರೆ ಮೇಂಟೆನೆನ್ಸ್ ಮಾಡಬೇಕು, ಹೊರಗಡೆ ಎಲ್ಲ ಮಾಡಲ್ಲ ಲೈಲ್ಯಾಂಡ್ ಗಾಡಿ ಅಂತಾರೆ.
ಯಾಕೆ ಸರ್ ಮಾಡಲ್ಲ, ಎಲ್ಲ ಬೇಜಾನ್ ಕಡೆ ಎಲ್ಲ ಹೊರ್ಗಡೆನೇ ಮಾಡಿಸ್ತೀವಿ ನಾವು.
ಹಾಂ,
ವಾರಂಟಿ ತೀರೋದ್ರೆ ಹೊರಗಡೆನೇ ಮಾಡಿಸ್ಬೇಕಲ್ಲ ನಾವು, ಶೋರೂಮಲ್ಲಿ ಎಲ್ಲಿ ಮಾಡ್ತೀರ ನಾವು?
ಅವ್ರು ವಾರಂಟಿ ಗಾಡಿ ಅಷ್ಟೇ ಮಾಡೋದಾ ಶೋರೂಮ್ ಅವರು?
ಬೇರೆದು ಮಾಡ್ತಾರೆ, ಬೇರೆದು ಮಾಡ್ತಾರೆ, ಅವ್ರದ್ದೇನಿಲ್ಲ.
ಹಾಂ ಹಾಂ
ನಾವು ವಾರಂಟಿ ಇದ್ದರೆ ಶೋರೂಮಲ್ಲಿ ಹೋಗಿ ಮಾಡಿಸ್ತೀವಿ, ವಾರಂಟಿ ತೀರೋದ್ರೆ ಹೊರಗಡೆನೇ ಮಾಡಿಸ್ಬೇಕು ನಾವು.
ಹಾಂ. ಕಾಸ್ಟ್ ಕಡಿಮೆ ಆಗುತ್ತೆ.
ಹಾಂ,
ಹಾಂ. ಅಂದರೆ ಇವಾಗ ನೀವು ಲೋಡಿಂಗೆಲ್ಲ ಯಾವ ಥರ ಮಾಡ್ತೀರಾ?
ಲೋಡಿಂಗಲ್ಲಿ ಅಂತ ಅಂದರೆ ಎಲ್ಲಿಗೆ ಲೋಡು ನಾವು ಮಾಡೋದಾ?
ಹಾಂ
ನಾವು ಜಾಸ್ತಿ ಗೋವಾನೇ ಓಡಿಸೋದು ಈಗ.
ಹಾಂ. ಹ್ಞೂ.
ಮೊದಲೆಲ್ಲ ದಾಂಡೇಲಿ ಓಡಿಸ್ತಿದ್ದೋ.
ದಾಂಡೇಲಿ.
ಹಾಂ, ದಾಂಡೇಲಿ ಸೌದೆ ತುಂಬ್ಕೊಬರ್ತೀವಿ ಅಲ್ಲಿಂದ.
ಹಾಂ ಹಾಂ
ಅಲ್ಲಿ ಒಂದು ಸ್ವಲ್ಪ ಮಾರ್ಕೆಟ್ ಕಮ್ಮಿ, ಅದಕ್ಕೋಸ್ಕರ ಗೋವಾ ಈಗ ನಡೀತಾ ಐತೆ. ಒಂದು ಸ್ವಲ್ಪ ಗೋವಾ ಓಡಿಸ್ತಾ ಇದ್ದೀವಿ.
ಹಾಂ ಹಾಂ
ಗೋವಾ ಖಾಲಿ ಮಾಡ್ತೀವಿ, ಅಲ್ಲಿಂದ ಬೆಳಗಾಮು ಇಲ್ಲಾಂದ್ರೆ ದಾಂಡೇಲಿಗೆ ಬರ್ತೀವಿ ವಾಪಸ್.
ಹಾಂ.
ಅಲ್ಲಿಂದ ಪೇಪರ್ ಆಗುತ್ತಲ್ಲ ದಾಂಡೇಲಿಂದ, ಪೇಪರ್ ತುಂಬ್ಕೊಂಡು ತಮಿಳ್ನಾಡಿಗೆ ಹೋಗ್ತೀವಿ. ಅಲ್ಲಿಂದ ರಿಟರ್ನು ಮೈಸೂರಿಗೆ ಬರ್ತೀವಿ.
ಅಂದರೆ ಮಂಗಳೂರು ಕಡೆ ಎಲ್ಲ ಹೋಗಲ್ವಾ?
ಮಂಗ್ಳೂರಿಗೆ ಬರೋದೇ ಮಂಗ್ಳೂರು ಮೇಲೇ, ಮಂಗ್ಳೂರಿಗೂ ಬರ್ತೀವಿ.
ಹಾಂ.
ಅಂದರೆ ಅಲ್ಲಿ ಜಾಸ್ತಿ ಲೋಡಿಂಗ್ ಪಾಯಿಂಟ್ ಸಿಕ್ಕಲ್ಲ ನಮಗೆ ಮೈಸೂರಲ್ಲಿ.
ಹ್ಞೂ.
ಸಕ್ಕರೆ ಸೀಸನ್ ಆಗುತ್ತೆ ಸ್ಟಾರ್ಟ್ ಆದರೆ ಬಿಟ್ಟರೆ ಮಂಗ್ಳೂರು ಬರ್ತೀವಿ.
ಹಾಂ. ಅಂದರೆ ಸೀಸನ್ ಇರುತ್ತಾ ಸಕ್ಕರೆಗೆ?
ಹಾಂ, ಇದು ಹೊರಗಡೆ ಹೋಗುತ್ತಲ್ಲ ಸಕ್ಕರೆ, ಹಾಂ, ಅಲ್ಲಿಗೆ ತುಂಬ್ಕೊ ಬರ್ತೀವಿ ಆವಾಗ.
ಎಕ್ಸ್ಪೋರ್ಟ್. ಹಾಂ ಹಾಂ. ಅವಾಗ ಬಾಡಿಗೆ ಚೆನ್ನಾಗಿರುತ್ತಾ?
ಹಾಂ, ಪರವಾಗಿಲ್ಲ ಅದು.
ಹಾಂ. ಅಂದರೆ ಎಷ್ಟಿರುತ್ತೆ ಅವಾಗ?
ಆವಾಗ ಇರುತ್ತೆ 1100 ರೂಪಾಯಿ ಒಂದು ಟನ್ಗೆ 1100, 1200 ಆ ಥರ ಇರುತ್ತೆ.
ಹಾಂ. ಸಕ್ಕರೆ ಅಂದರೆ ಬೆಳಗಾಮಿಂದ,
ಹಾಂ, ಇಲ್ಲ, ಮೈಸೂರಿಂದನೇ.
ಮೈಸೂರಿಂದ ಮಂಗಳೂರಿಗೆ.
ಹಾಂ, ಮಂಗಳೂರಿಗೆ.
ಬೇರೆ ಟೈಮಿಗೆಲ್ಲ ಇವಾಗ 16 ಅವರೆಲ್ಲ ಹೇಳ್ತಾರಲ್ಲ 3000 ಟನ್ನಿಗಿದೆ ಅಂತ, ನಿಜನಾ?
ಎಲ್ಲಿಗೆ?
ಸಕ್ಕರೆ ಮಂಗಳೂರಿಗೆ, ಕೇರಳಗೆ.
ಕೇರಳಕ್ಕೆ ಸಿಗುತ್ತೆ, ಎಲ್ಲ ಕಡೆನೂ ಸಿಕ್ಕುತ್ತೆ, ಕೇರಳಗೆ ಸಿಕ್ಕುತ್ತೆ, ಪ್ರತಿಯೊಂದು ಊರಲ್ಲೂ ಸಿಕ್ಕುತ್ತೆ.
ಹಾಂ
ಅಂದರೆ ಜಾಸ್ತಿ ಒಬ್ಬೊಬ್ಬರು ಮುಂದ್ಗಡೆ ಪಾರ್ಟಿಗಳು ಸ್ಟ್ಯಾಂಡರ್ಡ್ ಇದ್ದವರು ಎಷ್ಟು ಬೇಕು ಅಷ್ಟು ತರಿಸ್ಕೊತಾರೆ. 35 ಟನ್ನು ತರಿಸ್ತಾರೆ.
ಹಾಂ.
ಒಬ್ಬೊಬ್ಬರು ನಿಲ್ ಪಾರ್ಟಿ ಇರ್ತಾರೆ, ಅವ್ರಿಗೆ ಎಷ್ಟು ಬೇಕಷ್ಟು ತರಿಸ್ಕೊತಾರೆ ಅವರು, ಆ ಥರ ಅದು.
ಹ್ಞೂ. ಅಂದರೆ ಒಬ್ಬೊಬ್ಬರು ತಮ್ಮ ಕ್ವಾಂಟಿಟಿಗಿಂತ ಜಾಸ್ತಿ ತರಿಸ್ತಾರೆ.
ಹಾಂ, ಎಲ್ಲಿಂದ? ಮಂಗಳೂರಿಂದ.
ಹಾಂ ಹಾಂ.
ನಾವು ಮಂಗಳೂರಿಂದಲೂ ಮಾಡ್ಕೋತೀವಿ.
ಬಾಡಿಗೆ ಎಲ್ಲ ಚೆನ್ನಾಗಿರುತ್ತಾ?
ಮಂಗಳೂರಿಂದ ಪರವಾಗಿಲ್ಲ, ಮೈಸೂರಿಗಾಗುತ್ತೆ. ಆಮೇಲೆ ಈ ಕಡೆ ಬೆಳಗಾಂ ಸೈಡು, ಜಮಖಂಡಿ ಸೈಡು ಆ ಕಡೆ ಎಲ್ಲ ಆಗುತ್ತೆ.
ಹಾಂ. ಕೊಪ್ಪಳ ಎಲ್ಲ ಹೋಗಲ್ವಾ?
ಕೊಪ್ಪಳನೂ ಹೋಯ್ತದೆ. ಅಂದರೆ ನಾವು ಆ ಕಡೆ ಎಲ್ಲ ಹೋಗಲ್ಲ.
ಹಾಂ.
ಮಂಗ್ಳೂರಿಗೆ ಬಂದರೆ ರಿಟರ್ನ್ ಆದರೆ ಮೈಸೂರಿಗೆ ಹೊಂಟಿತೀವಿ ನಾವು.
ಹ್ಞೂ
ಮೈಸೂರಲ್ಲಿ ಏನಾದ್ರು ಲೋಡಿಂಗ್ ಕಮ್ಮಿ ಇತ್ತ ಅಂದರೆ ಬೆಳಗಾಮಿಗೆ ಬರ್ತೀವಿ.
ಹ್ಞೂ. ಅಂದರೆ ಸ್ಟೀಲ್ ಏನು ತುಂಬಲ್ವ ನೀವು ಗೋವಾಯಿಂದ?
ಗೋವಾಯಿಂದ ಸ್ಟೀಲು ತುಂಬ್ತೀವಿ ಜಾಸ್ತಿ, ಮೈಸೂರು ಮಾಡಲ್ಲ ನಾವು.
ಹ್ಞೂ
ಅಲ್ಲಿಂದ ತಮಿಳ್ನಾಡಿಗೆ ಹೋಗಿ ಅಲ್ಲಿ ವಾಪಸ್ ರಿಟರ್ನ್ ಬರ್ತೀವಿ ನಾವು ಮೈಸೂರಿಗೆ.
ಹಾಂ
ಯಾಕಂದರೆ ನಮಗೊಂದು ಸ್ವಲ್ಪ ಬಾಡಿಗೆ ಗಿಟ್ಟಬೇಕಲ್ಲ, ರೌಂಡ್ ಬಂದರೆ ಒಂದು ಸ್ವಲ್ಪ ಬಾಡಿಗೆ ಗಿಟ್ಟುತ್ತೆ.
ಹಾಂ ಹಾಂ. ಒಂದು ಟ್ರಿಪ್ ಮನೆಯಿಂದ ಬಿಟ್ಟರೆ ಎಷ್ಟು ದಿನ ಆಗುತ್ತೆ?
ರಿಟರ್ನ್ ಹೋಗಿ ಸೇರ್ಬೇಕಂದ್ರೆ 10 ದಿವಸ ಆಗುತ್ತೆ.
10 ದಿನ.
10 ದಿವಸ, 9 ದಿವಸ, 10 ದಿವಸ ಆ ಥರ ಆಗುತ್ತೆ.
ಹಾಂ ಹಾಂ ಹಾಂ. ಅಂದರೆ ಎಷ್ಟೇ ಸ್ಪೀಡಾಗಿ ಅನ್ಲೋಡಾಗಿ ಲೋಡ್ ಆಗ್ತಿದ್ರು.
ಹಾಂ, ಲೋಡಾದರೆ ಅಷ್ಟು ಫಾಸ್ಟ್ ಇರ್ತದೆ.
ಹಾಂ ಹಾಂ. ಇಲ್ಲಾಂದರೆ ಮತ್ತೆ ಲೇಟ್ ಆಗುತ್ತೆ.
ಹಾಲ್ಟಿಂಗ್ ಆದರೆ ಏನು ಮಾಡೋಕ್ಕಾಗಲ್ಲ.
ಹಾಂ. ಹಾಲ್ಟಿಂಗ್ ಅಂದರೆ ಹಾಲ್ಟಿಂಗ್ ಕೊಡ್ತಾರಾ?
ಕೊಡ್ತಾರೆ, ಒಬ್ಬೊಬ್ಬ ಒಂದೊಂದು ಲೋಡಲ್ಲಿ ಕೊಡ್ತಾರೆ, ಒಂದೊಂದು ಲೋಡಲ್ಲಿ ಕೊಡಲ್ಲ.
ಹಾಂ. ಕೊಟ್ಟರೆ ಎಷ್ಟು ಕೊಡ್ತಾರೆ ಒಂದು ದಿನಕ್ಕೆ?
800 ರೂಪಾಯಿ ಕೊಡ್ತಾರೆ.
ಹಾಂ. ಸಾಕಾಗತ್ತಾ
800 ರೂಪಾಯಿ, 1000 ರೂಪಾಯಿ ಕೊಡ್ತಾರೆ.
ಒಂದು ದಿನ ಹಾಲ್ಟಿಂಗ್?
ಏನು ನಮ್ಮ ಊಟ ತಿಂಡಿಗೆ ಆಗೈತದೆ ಅದು, ಎಲ್ಲ ಸಾಕಾಗತ್ತೆ ಅದು.
ಹಾಂ.
ನಮ್ಮ ಊಟ ತಿಂಡಿಗೆ ಆಗೈತದೆ.
ಈ ಗಾಡಿ ನೀವು ಎಷ್ಟು ಲಕ್ಷಕ್ಕೆ ತಗೊಂಡಿದ್ದೀರಾ?
ನಾವು ಇದು 16.5 ಲಕ್ಷಕ್ಕೆ ತಗೊಂಡಿದ್ದು.
2015ರ ಮಾಡಲು.
ಹಾಂ ಹಾಂ, 15 ಮಟ್ಟ 16.5 ಲಕ್ಷಕ್ಕೆ ತಗೊಂಡು.
15ರ ಮಾಡಲು. ಹಾಂ. ಅಂದರೆ ಟಾಟಾಗಿನ ಇದಕ್ಕೆ ವ್ಯಾಲ್ಯೂ ಜಾಸ್ತಿ ಇದೆಯಾ?
ನಮ್ಮ ರೀಸೇಲ್ ವ್ಯಾಲ್ಯೂ ಇರೋದೇ ಅಶೋಕ್ ಲೇಲ್ಯಾಂಡ್ಗೆ, ಟಾಟಾಗಿಲ್ಲ.
ಟಾಟಾಗಿಲ್ವಾ? ಅಂದರೆ ಟಾಟಾ ಆದರೆ ಎಷ್ಟು ಸಿಗ್ಬೋದು, ಎಷ್ಟಕ್ಕೆ ಸಿಗ್ಬೋದು?
ಅದಿನ್ನೂ ಕಮ್ಮಿಗೆ ಸಿಗುತ್ತೆ ಅದು,
ಹಾಂ.
10 ಲಕ್ಷಕ್ಕೂ ಸಿಗುತ್ತೆ ಅದು ಈ ಮಾಡಲು.
15 ಮಾಡಲು.
ಹಾಂ,
ಹಾಂ. 60 ಇದು ಮಾತ್ರ.
ಇದಕ್ಕೆ ರೀಸೇಲ್ ವ್ಯಾಲ್ಯೂ ಐತೆ.
ಹಾಂ.
ಎಲ್ಲೋಗಿ ಮಾಡಿದ್ರು ಏನು ಲಾಸ್ ಆಗಲ್ಲ.
ಹ್ಞೂ. ಸ್ವಂತ ಗಾಡಿ ಮಾಡೋರಿಗೆ ಏನಂತೀರಾ?
ಹಾಂ ಹಾಂ, ಏನಿಲ್ಲ, ಪರವಾಗಿಲ್ಲ, ಮಾಡ್ಬೋದು.
ಹಾಂ
ಅಶೋಕ್ ಲೇಲ್ಯಾಂಡ್ ಮಾಡಿದ್ರೂ ಉತ್ತಮ ಒಂದು ಸ್ವಲ್ಪ.
ಹಾಂ
ಭಾರಿ ಸೂಪರ್ ಗಾಡಿ ಅಶೋಕ್ ಲೇಲ್ಯಾಂಡು.
ಹಾಂ.
ನಮ್ಮ ಭಾರಿ ಇಷ್ಟಪಡೋದೇ ಅಶೋಕ್ ಲೇಲ್ಯಾಂಡ್ಗೆ.
ಹ್ಞೂ.
ಟಾಟಾಗಂತೂ ಹೋಗಿಲ್ಲ ನಾವು,
ಅಂದರೆ ಮತ್ತೆ ಬೇರೆ ಎಲ್ಲ ಹೇಳ್ತಾರಲ್ಲ.
ಹೋಗೋದು ಇಲ್ಲ ಟಾಟಾಗೆ.
ಹಾಂ ಹಾಂ
ನಮ್ಮ ಫ್ರೆಂಡ್ನವರು ಒಬ್ಬೊಬ್ಬರು ಈಚರ್ ಮಾಡಿರ್ತಾರೆ, ಒಬ್ಬೊಬ್ಬರು ಟಾಟಾ ಮಾಡಿರ್ತಾರೆ.
ಹಾಂ.
ನಮಗಂತೂ ಅದ್ರ ಬಗ್ಗೆ ಇಂಟ್ರೆಸ್ಟೇ ಇಲ್ಲ.
ಐಷರ್ ಮತ್ತು ಟಾಟಾ.
ಮಾಡಿದ್ರೆ ಲೈಲ್ಯಾಂಡು, ಇಲ್ಲ ಅಂದರೆ ಬೇಡವೇ ಬೇಡ, ಆ ಥರ ನಾವು Fix, ಲೈಲ್ಯಾಂಡೇ ಫಿಕ್ಸು.
ಹಾಂ. Fix mind set fix. ಹಾಂ
ನಮ್ಮ ಸೈಡೆಲ್ಲ 95% ಎಲ್ಲ ಅಶೋಕ್ ಲೇಲ್ಯಾಂಡೇ.
ಹಾಂ. ಅಂದರೆ ಮೇಂಟೆನೆನ್ಸ್ ಝೀರೋ, ಝೀರೋ ಮೇಂಟೆನೆನ್ಸ್.
ಏನೂ ತೊಂದರೆ ಇಲ್ಲ ನಮಗಿದು, ಏನು ಪ್ರಾಬ್ಲಮ್ ಇಲ್ಲ BS6 ಅದೇ ಪ್ರಾಬ್ಲಮ್ ಒಂದೊಂದು ಗಾಡಿ ಅದು ಸಲೆಕ್ಷನ್ ಇದು ಸೆನ್ಸರ್ ಪ್ರಾಬ್ಲಮ್ಗಳು ಬರ್ತವೆ.
ಹಾಂ. ಸೆನ್ಸರ್. ಹಾಂ
ಬಂದರೆ ಇನ್ನೇನು ತೊಂದರೆ ಇಲ್ಲ. ನಾನು ಹಾಕಿದ್ದು BS6 ನಾವು ಹಾಕಿದ್ದು.
ಹಾಂ
ಸ್ವಲ್ಪ ಮೇಂಟೆನೆನ್ಸು ಆಗಲಿಲ್ಲ ನಮಗೆ, ಅಂದರೆ ಲೋಡ್ಗಳು ಸರಿಯಾಗಿ ಸಿಗ್ತಿಲ್ಲ, ಮಾರ್ಬಿಟ್ಟು.
ಹಾಂ. ಇವಾಗಿನ ಬಜಾರ್ಗೆ ಹೊಸ ಗಾಡಿ ನಡೆಯಲ್ವಾ?
ಹೊಸ ಗಾಡಿ ನಡೀತದೆ ಬಜಾರ್ಗೆ.
ಇವಾಗಿನ ಬಜಾರ್ಗೆ ಮತ್ತೆಲ್ಲ ಹೇಳ್ತಾರಲ್ಲ ಬಾಡಿಗೆಲ್ಲ ಡೌನು.
ಓ, ನಡೀತದೆ. ಬಾಡಿಗೆ ಡೌನು, ದುಡ್ಡಿರೋರು ಮಾಡ್ತಾರೆ, ದುಡ್ಡು ಇಲ್ದವರು ಏನು ಮಾಡ್ತಾರೆ, ಸೆಕೆಂಡ್ಸ್ ತಗೋತಾರೆ.
ಹಾಂ, ಹೊಸ ಗಾಡಿ. ಹಾಂ ಹಾಂ. ಹೊಸ ಗಾಡಿ ಮಾಡಿದ್ರೆ ಇವಾಗಿನ ಮಾರ್ಕೆಟಿಂಗ್ ನಡೆಯುತ್ತಾ?
ಮಾರ್ಕೆಟ್ ನಡೆಯುತ್ತೆ, ಅದೇ ownbusiness ಜಾಸ್ತಿ ಅವ್ರದ್ದೇ ಇರಬೇಕು, ಆದರೆ ಅಂಥವ್ರಿಗೂ ನಡೀತದೆ.
ಹಾಂ. ಹ್ಞೂ. ಬೇರೆಯವ್ರ ಕೈಲಿ ನಡೀಲಿಕ್ಕಿಲ್ಲ.
ನಡೆಸ್ಬೋದು, ಲೋಡಿಂಗ್ ಕರೆಕ್ಟಾಗಿ ಅವ್ರಿಗೆ ಸಿಕ್ಕಿದ್ರೆ ನಡೆಸ್ಕೋಬೋದು, ಏನು ತೊಂದರೆ ಏನಿಲ್ಲ, ನಡೀತದೆ. ಸುಮಾರು ಜನ ಮಾಡವ್ರೆ ನಮ್ಮ ಕಡೆಯವರು, ಓನ್ ಕಮ್ ಡ್ರೈವರ್ಗಳು ಮಾಡವ್ರೆ.
ಹಾಂ ಅಂದರೆ
ಮಾಮೂಲಿ ಓನರ್ಗಳು ಹಾಕವ್ರೆ, ಏನು ತೊಂದರೆ ಇಲ್ಲ, ನಡೀತದೆ.
ಹಾಂ
ಅವ್ರ ಇಷ್ಟ ಅದು ತಿಳ್ಕೊಂಡು ಅವ್ರು ಮಾಡ್ಕೋತಾರೆ, ಇಲ್ಲ ಅಂದರೆ ಇಲ್ಲ, ಅವ್ರವ್ರ ಇದು ಅದು.
ಹಾಂ ಹಾಂ ಹ್ಞೂ
ಹ್ಞೂ, ಒಬ್ಬೊಬ್ಬರು ಲಾರಿ ಹುಚ್ಚೆ ಇರುತ್ತೆ ಅವ್ರಿಗೆ,
ಹ್ಞೂ
ನಾನು ಹೊಸ್ಕಡಿನೇ ಹಾಕ್ಬೇಕು ಅಂತಾರೆ, ಹೊಸ್ಕಡಿನೇ ಹಾಕ್ತಾರೆ.
ಹಾಂ
ಇನ್ನೊಬ್ರು ಹೊಸ್ಕಡಿ ಹಾಕಿ ಮೇಂಟೈನ್ ಮಾಡೋಕ್ಕಾಗಲ್ಲ ನನಗೆ ಅನ್ಕೊಂಡು ಸೆಕೆಂಡ್ ಗಾಡಿ ಹಾಕತ್ತಾರೆ.
ಹಾಂ
ಹಿಂಗೆ ಆ ಥರ.
ಹಾಂ. ಅಂದರೆ ಇವಾಗಿನ ಬಜಾರಿಗೆ ಎಲ್ಲ EMI ಎಲ್ಲ ಕಟ್ಕೋಗ್ಬೋದಾ?
ಇವತ್ತಿನ ಬಜಾರ್ಗೆ ಭಾರಿ ಹಿಂಸೆ, ಫುಲ್ಲು ಇದೈತೆ.
ತೊಂದರೆ ಐತೆ.
ಹಾಂ, ತೊಂದರೆ ಐತೆ.
ಹಾಂ
ಏನು ಈಗ ಚಾರ್ಜಿ ರೇಟು ನಾವು ಹಾಕುವಾಗ 2022ರಲ್ಲಿ ತಗೊಂಡಿದ್ದೆ ನಾವು, 37 ಲಕ್ಷ ಆಯಿತು.
ಹಾಂ.
ಈಗ ಹೆಚ್ಚು ಕಮ್ಮಿ 38 ಲಕ್ಷನೋ 39 ಲಕ್ಷನೋ ಆಗೈತೆ ಈಗ.
12 ವೀಲಿಗೆನೆ?
ಹಾಂ,
ಹಾಂ. ಅಂದರೆ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಇದೆ.
ಜಾಸ್ತಿನೇ ಇದಾವೆ.
ಅಂದರೆ ಏನಕ್ಕೆ ಹೆಚ್ಚು ಮಾಡ್ತಾರೆ?
ಏನು ಮಾಡ್ತಾವ್ರಪ್ಪ, ಸುಮ್ಮ ಜಾಸ್ತಿ ಮಾಡ್ಕೊಂಡೇ ಹೋಯ್ತವ್ರೆ.
ಹಾಂ
ಜನಗಳು ತಗತಾನೆ ಅವ್ರೆ, ಜನಗಳೇನು ತಗೊಳ್ಳೋದು ಜಾಸ್ತಿ ಐತೆ ಅನ್ಕೊಂಡು ಜನಗಳೇನು ನಿಲ್ಸಿಲ್ಲ ಲಾರಿ ತಗೊಳ್ಳೋದು.
ಹಾಂ
ಅದು ಜಾಸ್ತಿ ಐತಾ ಅದೇ ಲಾರಿ ಬರ್ತಾನೆ ಅದೇ, ಜನಗಳು ತಗತಾನೆ ಅವ್ರೆ.
ಹಾಂ
ನೋಡಿದ್ರೆ ಲೋಡ್ಗಳಿಲ್ಲ ಅಂತಾರೆ, ತಗತವ್ರೆ, ಓಡಿಸ್ತವ್ರೆ.
ಹಾಂ. ಇವಾಗ ಇನ್ನು ಮುಂದೆ ಇಂಪ್ರೂವ್ ಆಗಲಿಕ್ಕಿಲ್ವಾ ಲಾರಿ ಫೀಲ್ಡ್?
ದೇವ್ರಿಗೆ ಗೊತ್ತದು ಇಂಪ್ರೂವ್ ಆಗಬೇಕು ಏನೋ ಅನ್ಕೊಂಡು.
ಹ್ಞೂ
ನಲ್ಲಿ ಪರವಾಗಿಲ್ಲ, ನಡೀತಾ ಇದೆ, ತೊಂದರೆ ಏನಿಲ್ಲ. ಏನು ಲೈಫು ಬರ್ತೀವಿ, ನಿದ್ದೆ ಇರಲ್ಲ, ಟೈಮ್ಗೆ ಊಟ ತಿಂಡಿ ಸಿಗಲ್ಲ.
ಹಾಂ
ಆಮೇಲೆ ದಾರೀಲಿ ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟೈತೆ, ಅದು ತೊಂದರೆ. ಹೆದರ್ಕೆ ಹೆದರ್ಕೆ ಬರಬೇಕು ಅಷ್ಟೇ ನಮ್ಮ ಲೈಫ್, ಇನ್ನೇನಿಲ್ಲ ಅಲ್ಲಿ.
ಹಾಂ. ಅಂದರೆ ಕಳ್ಳರ ಕಾಟನೂ ಇದೆಯಾ?
ಹ್ಞೂ, ಆಯ್ತದೆ, ಇರ್ತದೆ.
ಹಾಂ. ಅಂದರೆ ಯಾವ ಸೈಡ್ ಹೋಗಿದ್ರೆ?
ಡೀಸೆಲ್ ನಮ್ಮ ಜಾಸ್ತಿ ಅಂತ ಅಂದರೆ ಈ ಹುಬ್ಳಿ ಸೈಡು, Andhra side, Maharashtra side ಕಡೆಲ್ಲ ಡೀಸೆಲ್ ಕದಿಯೋದು, ಬ್ಯಾಟ್ರಿ ಕದಿಯೋದು, ಬೇರೆ ಏನಿಲ್ಲ.
ಹಾಂ. ತೊಂದರೆ ಕೊಡ್ತಾರೆ. ಹಾಂ. ಮತ್ತು ಬೇರೆ ಏನಿಲ್ಲ?
ಆಮೇಲೆ ಡ್ರೈವರ್ಗಳಿಗೆ ಒಬ್ಬನೇ ಹೋದರೆ ಹಿಡ್ಕೊಳ್ಳೋದು, ದುಡ್ಡು ವಸೂಲಿ ಮಾಡೋದು.
ನಿಮಗೂ ಆಗಿತ್ತಾ ಆ ಥರ?
ನಮ್ಗೆ ಇವತ್ತರ ಗಂಟ ಆಗಿಲ್ಲ.
ಹಾಂ.
ಹ್ಞೂ,
ಅಂದರೆ ಡೀಸೆಲ್ ಎಲ್ಲ ಕದ್ದಿದ್ದಾರಾ?
ಡೀಸೆಲ್ ಎಲ್ಲ ಕದ್ದವ್ರು, ನಮಗಂತೂ ಇವತ್ತರ ಗಂಟ ಆಗಿಲ್ಲ.
ಹಾಂ.
ಹ್ಞೂ,
ಯಾವುದೇ ಎಕ್ಸ್ಪೀರಿಯೆನ್ಸ್ ಆಗಿಲ್ಲ?
ನಮ್ಗೆ ಯಾವುದೂ ಆಗಿಲ್ಲ.
ಹಾಂ.
ಹ್ಞೂ, ಯಾವುದೂ ಆಗಿಲ್ಲ ನಮ್ಮ ಕಡೆ.
ಇಷ್ಟು ವರ್ಷ ಡ್ರೈವಿಂಗ್ ಫೀಲ್ಡ್ ಮಾಡಿ, ಇಷ್ಟು ವರ್ಷದಿಂದ ಒಬ್ಬರೇ ಓಡಿಸ್ತಿರೋದು?
ಇಲ್ಲ, ಮೊದಲೆಲ್ಲ ನಮ್ಮ ಜೊತೇಲಿ ಹುಡುಗ ಇರ್ತಿದ್ದ, ಈಗ ನಾವೇ ಹುಡುಗನ್ಗೆ ಹಾಕೋದು.
ಹಾಂ ಹಾಂ. ನಿಮ್ಮ ಮಗನಾ?
ಇಲ್ಲ ಇಲ್ಲ, ಬೇರೆ ಹೊರಗಡೆ.
ಹಾಂ ಹಾಂ
ಈಗಿಲ್ಲ, ನಾವು ಒಬ್ಬನೇ ಓಡಿಸ್ಕೊತೀವಿ.
ಹಾಂ. ಅಂದರೆ ಒಬ್ಬರೇ ಓಡಿಸಿದ್ರೆ ವರ್ಕೌಟ್ ಆಗುತ್ತೆ.
ಹಾಂ, ಒಬ್ಬರೇ ಹೊಡ್ಕಿದ್ರೆ ಒಂದು ಸ್ವಲ್ಪ ಹೊಡ್ಕೊಟ್ಟಿರ್ತದೆ. ಏನಂದರೆ ಈಗೆಲ್ಲ ಮೊದ್ಲಂಗೆ ಇಲ್ವಲ್ಲ.
ಹಾಂ
ಈಗ ಎಲ್ಲಿ ಹೋದ್ರೂ ಪಂಚರ್ ಅಂಗಡಿಗೆ ಪಂಚರ್ ಐತಾ, ಆ ಅಂಗಡಿಗೆ ಹೋದ್ರೆ ಅಲ್ಲೇ ಮಿಷಿನ್ ಐತೆ,
ಹಾಂ
ಅವರೇ ಬಿಚ್ಚಿ ಅವರೇ ಎಲ್ಲ ಹಾಕತ್ತಾರೆ. ಗ್ರೀಸ್ ಮೊದಲು ನಾವೇ ಹೊಡಿಬೇಕಿತ್ತು, ಅದು ಇಲ್ಲ, ಎಲ್ಲ ಪಂಚರ್ ಅಂಗಡಿಲಿ ಐತೆ.
ಹ್ಞೂ
ಅದಕ್ಕೆ ಯಾಕೆ ಸುಮ್ಮನೆ ಬಿಕ್ಕಿ ಅವ್ನು ಹುಡುಗ ಬೇರೆ ಯಾತಿಗೆ ಅನ್ಕೊಂಡು ನಾವು ಒಬ್ಬೊಬ್ಬರು ಮಡಿಕತ್ತಾರೆ, ಒಬ್ಬೊಬ್ಬರು ಮಡಿಕೊಳ್ಳಲ್ಲ.
ಹಾಂ.